ಚನ್ನರಾಯಪಟ್ಟಣ: ಕಾಂಗ್ರೆಸ್ ಮುಖಂಡ ರಾಹುಲ್ ಗಾಂಧಿಯವರ 55ನೇ ಹುಟ್ಟು ಹಬ್ಬದ ಅಂಗವಾಗಿ ಸರ್ಕಾರಿ ಆಸ್ಪತ್ರೆಯ ರೋಗಿಗಳಿಗೆ ಹಣ್ಣು ಹಂಪಲ ಹಾಗೂ ಬ್ರೆಡ್ ವಿತರಣೆ ಮಾಡಲಾಯಿತು. ಕಾರ್ಯಕ್ರಮದಲ್ಲಿ ಡಾಕ್ಟರ್ ಮಹೇಶ್ ಮಾತನಾಡಿ, ಈ ದಿನ ರಾಹುಲ್ ಗಾಂಧಿಯವರ ಹುಟ್ಟು ಹಬ್ಬದ ಅಂಗವಾಗಿ ನಮ್ಮ ಸರ್ಕಾರಿ ಆಸ್ಪತ್ರೆಯ ರೋಗಿಗಳಿಗೆ ಹಣ್ಣು ಹಂಪಲ ವಿತರಣೆ ಮಾಡುತ್ತಿರುವುದು ತುಂಬಾ ಸಂತೋಷದ ವಿಚಾರ. ಮುಂದಿನ ದಿನಗಳಲ್ಲಿ ಯುವರಾಜ್ ನೇತೃತ್ವದ ಯುವ ಮಿತ್ರರು ಸೇರಿಕೊಂಡು ಸಾರ್ವಜನಿಕರಿಗೆ ಅನುಕೂಲವಾಗುವ ಕಾರ್ಯಗಳನ್ನು ಮಾಡಲಿ ಎಂದರು. ದೇವರು ರಾಹುಲ್ ಗಾಂಧಿಯವರಿಗೆ ಆಯಸ್ಸು ಆರೋಗ್ಯ ರಾಜಕೀಯ ಅಧಿಕಾರ ಕೊಟ್ಟು ಕಾಪಾಡಲಿ ಎಂದು ಶುಭ ಹಾರೈಸಿದರು. ಕಾಂಗ್ರೆಸ್ ಯುವ ಮುಖಂಡ ಯುವರಾಜ್ ಮಾತನಾಡಿ, ರಾಹುಲ್ ಗಾಂಧಿಯವರು ನಮ್ಮಂತ ಯುವಕರಿಗೆ ಆದರ್ಶಪ್ರಾಯರಾಗಿದ್ದಾರೆ. ದೇಶವನ್ನು ಒಗ್ಗೂಡಿಸುವ ದೃಷ್ಟಿಯಿಂದ ಕಾಶ್ಮೀರದಿಂದ ಕನ್ಯಾಕುಮಾರಿವರೆಗೆ ಜೋಡೋ ಪಾದಯಾತ್ರೆ ಮಾಡುವ ಮೂಲಕ ಯುವ ಸಮುದಾಯವನ್ನು ಜಾಗೃತಿ ಮೂಡಿಸಿದ್ದಾರೆ. ಮುಂಬರುವ ದಿನಗಳಲ್ಲಿ ರಾಹುಲ್ ಗಾಂಧಿಯವರು ಭಾರತ ದೇಶದ ಪ್ರಧಾನಿಯಾಗಲಿ ಎಂದು ಶುಭ ಹಾರೈಸಿದರು. ರಾಹುಲ್ ಗಾಂಧಿಯವರ ಹುಟ್ಟು ಹಬ್ಬದ ಅಂಗವಾಗಿ ಯುವ ಕಾಂಗ್ರೆಸ್ ಸಮಿತಿಯ ವತಿಯಿಂದ ಸರ್ಕಾರಿ ಆಸ್ಪತ್ರೆಯ ಎಲ್ಲ ರೋಗಿಗಳಿಗೂ ಹಣ್ಣು ಹಂಪಲು ಹಾಗೂ ಬ್ರೆಡ್ ಅನ್ನು ವಿತರಣೆ ಮಾಡಲಾಗುತ್ತದೆ ಎಂದರು. ಇದೇ ಸಂದರ್ಭದಲ್ಲಿ ತಾಲೂಕು ವೈದ್ಯಾಧಿಕಾರಿ ಡಾಕ್ಟರ್ ಮಹೇಶ್, ಕಾಂಗ್ರೆಸ್ ಮುಖಂಡ ಸಿಎಸ್ ಯುವರಾಜ್, ಮಕಾನ್ ವಿನೋದ್, ನುಗ್ಗೇಹಳ್ಳಿ ಕಿರಣ್, ದಿಲೀಪ್, ರುದ್ರೇಶ್, ಬಾಲು, ಮಹೇಶ್, ಜಬಿವುಲ್ಲಾ, ಗಣೇಶ್ ಇತರರು ಹಾಜರಿದ್ದರು.
ಈ ದಿವಸ ನಮ್ಮ ರಾಹುಲ್ ಗಾಂಧಿಯವರ 55ನೇ ಹುಟ್ಟುಹಬ್ಬದ ಆಚರಣೆಯನ್ನು ನಮ್ಮ ಚನ್ನರಾಯಪಟ್ಟಣ ತಾಲೂಕಿನ ಎಲ್ಲ ಯುವಕರು, ಕಾಂಗ್ರೆಸ್ ಮುಖಂಡರುಗಳು ಈ ದಿವಸ ಅವರ ಹುಟ್ಟುಹಬ್ಬದ ಪ್ರಯುಕ್ತವಾಗಿ ನಮ್ಮ ಸಾರ್ವಜನಿಕ ಆಸ್ಪತ್ರೆಗೆ ಇವತ್ತಿನ ದಿವಸ ಹಣ್ಣು ಮತ್ತು ಬ್ರೆಡ್ಡನ್ನು ವಿತರಣೆ ಮಾಡುವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ನಮ್ಮ ಎಲ್ಲ ಮುಖಂಡರು, ಯುವಕರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಒಂದು ಪಾಲ್ಗೊಂಡಿದ್ದಾರೆ. ಅವರಿಗೆ ನಾನು ನಮ್ಮ ಆಸ್ಪತ್ರೆಯ ಪರವಾಗಿ, ನನ್ನ ವೈಯಕ್ತಿಕವಾಗಿ ಮತ್ತು ಸಾರ್ವಜನಿಕರವಾಗಿ ಈ ಒಂದು ಒಳ್ಳೆಯ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಅವರಿಗೆ ನಾನು ಹೃತ್ಪೂರ್ವಕ ವಂದನೆಗಳನ್ನು ಹೇಳ್ತೇನೆ. ಅದೇ ರೀತಿ ನಮ್ಮ ರಾಹುಲ್ ಗಾಂಧಿ ಅವರಿಗೆ ಶತಾಯುಷಿಯಾಗಿ ಬದುಕಲಿ ಮತ್ತು ಅವರಿಗೆ ಆಯಸ್ಸು ಆರೋಗ್ಯ ದೇವರು ಕೊಡಲಿ ಅಂತ ಈ ಭಗವಂತನಲ್ಲಿ ಪ್ರಾರ್ಥಿಸುತ್ತಾ ನಮ್ಮ ಚನ್ನರಾಯಪಟ್ಟಣ ಸಾರ್ವಜನಿಕರ ಪರವಾಗಿ ಅವರಿಗೆ ಮತ್ತೊಮ್ಮೆ ಶುಭವಾಗಲಿ ಅಂತ ನಾನು ಪ್ರಾರ್ಥಿಸ್ತೇನೆ.
ಬೇಡ, ಮಾತಾಡಿ, ಏನು ಬರಲಿ, ಮಾತಾಡಿ.
ಮಾತಾಡಿ.
ಮಾತಾಡ್ರಿ. ಈ ದಿನ ಕಾಂಗ್ರೆಸ್ ಪಕ್ಷದ ರಾಷ್ಟ್ರೀಯ ನೇತಾರರು, ನಮ್ಮೆಲ್ಲರ ನಾಯಕರಾದಂತಹ ಶ್ರೀಯುತ ಶ್ರೀ ರಾಹುಲ್ ಗಾಂಧಿಯವರ 55ನೇ ಹುಟ್ಟುಹಬ್ಬದ ಪ್ರಯುಕ್ತ ಹಾಗೂ ನಮ್ಮ ತಾಲೂಕಿನ ಯುವ ಮುಖಂಡರಂತಹ ಮಾನ್ಯ ಯುವರಾಜ್ರವರ ನೇತೃತ್ವದಲ್ಲಿ ನಾವೆಲ್ಲರೂ ಕೂಡ ಸಂಘಟಿತರಾಗಿ ಇವತ್ತು ಈ ಒಂದು ಒಳ್ಳೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಎಲ್ಲ ರೋಗಿಗಳಿಗೆ ಹಣ್ಣು ವಿತರಣೆಯನ್ನು ಮಾಡೋದಕ್ಕೆ ಇಲ್ಲಿ ನಾವೆಲ್ಲ ಸೇರಿದ್ದೇವೆ. ಜೊತೆಗೆ ಇದು ರಾಹುಲ್ ಗಾಂಧಿಯವರ ಒಂದು ಹೋರಾಟ ಮತ್ತು ಅವರ ಒಂದು ನೇತೃತ್ವದಲ್ಲಿ ದೇಶದಲ್ಲಿ ಇನ್ನೂ ಒಳ್ಳೊಳ್ಳೆ ಕೆಲಸಗಳಾಗಲಿ ಅಂತ ಹೇಳ್ತಾ ಒಂದು ಯುವಕರ ಆದರ್ಶ ಮತ್ತು ಆಶಾಕಿರಣವಾಗಿ ರಾಹುಲ್ ಗಾಂಧಿಯವರು ಹೊರಹೊಮ್ತಾ ಇದ್ದಾರೆ. ಅವರು ಕೂಡ ಈ ಸಂದರ್ಭದಲ್ಲಿ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೀನಿ. ನಮಸ್ಕಾರ.
ನಮಸ್ಕಾರ. ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರ್ತಕ್ಕಂಥ ನಮ್ಮ ತಾಲೂಕು ವೈದ್ಯಾಧಿಕಾರಿಗಳಂಥ ನಮ್ಮ ಮಹೇಶ್ ಡಾಕ್ಟ್ರೆ ಹಾಗೂ ಪುರಸಭಾ ಸದಸ್ಯರಾದಂಥ ನಮ್ಮ ಉಷಾ ವಿನೋದ್ರವರೇ, ಅದೇ ಥರ ನಮ್ಮ KDP ಸದಸ್ಯರಾದಂಥ ಮಹೇಶ್ ಅಣ್ಣವರೇ, ಅದೇ ಥರ ನಮ್ಮ ಗ್ರಾಮ ಪಂಚಾಯತ್ ಸದಸ್ಯರಾದಂಥ ಕಿರಣ್ರವರೇ, ತಾಲೂಕು ನಮ್ಮ ಆರೋಗ್ಯ ರಕ್ಷಣಾ ಸಮಿತಿಯ ಡೈರೆಕ್ಟರಾದಂಥ ನಮ್ಮ ದಿಲೀಪ್ ಅವರೇ, ಮತ್ತು ನಮ್ಮ ಬಾಲು ಅವರೇ, ಜಬಿಯಣ್ಣವರೇ, ಮತ್ತು ಅನೇಕ ಮುಖಂಡರು ಬಂದಿದ್ದೀರಿ ಇವತ್ತು. ಇವಾಗಲೇ ನಮ್ಮ ಎಲ್ಲ ನಮ್ಮ ಮುಖಂಡರಾಗಿರ್ಬೋದು, ನಮ್ಮ ಡಾಕ್ಟರ್ ಹೇಳ್ದಂಗೆ ಇವತ್ತು ನಿಮಗೆಲ್ಲ ವಿಷಯ ಗೊತ್ತಿದೆ. ಇವತ್ತು ನಮ್ಮ ರಾಷ್ಟ್ರೀಯ ನಾಯಕರು, ವಿರೋಧ ಪಕ್ಷದ ಒಂದು ಲೀಡರ್ ಆದಂಥ ಮತ್ತು ಲೋಕಸಭಾ ಸದಸ್ಯರಾದಂಥ, ಮುಂದಿನ ಪ್ರಧಾನಿ ಎಂದೇ ಬಿಂಬಿತರಾಗಿರ್ತಕ್ಕಂಥ ನಮ್ಮೆಲ್ಲರ ಯುವಕರ ಆಶಾಕಿರಣ, ಈ ಒಂದು ದೇಶದ ಮುಂದಿನ ಭವಿಷ್ಯದ ನಾಯಕ ಆದಂಥ ನಮ್ಮ ರಾಹುಲ್ ಗಾಂಧಿಯವರ 55ನೇ ವರ್ಷದ ಹುಟ್ಟುಹಬ್ಬನ ಇವತ್ತು ನಾವು ಏನು ತಾಲೂಕು ನಮ್ಮ ಆಸ್ಪತ್ರೆಯಲ್ಲಿ ರೋಗಿಗಳಿಗೆ ಒಂದು ಕಿಟ್ಟನ್ನು, ಒಂದು ಹಣ್ಣು ಮತ್ತು ಬ್ರೆಡ್ಡು ಈ ಥರ ಒಂದು ಕಿಟ್ಟನ್ನು ಕೊಡೋದ್ರ ಮೂಲಕ ನಮ್ಮ ರಾಹುಲ್ ಗಾಂಧಿಯವರಿಗೆ ಶುಭಾಶಯಗಳನ್ನ ತಿಳಿಸಿ ಅವ್ರಿಗೆ ಭಗವಂತ ಇನ್ನೂ ಹೆಚ್ಚಿನ ಆರೋಗ್ಯ, ಆಯಸ್ಸು ಎಲ್ಲವನ್ನು ಕೊಟ್ಟು ಕಾಪಾಡಿ ಅವ್ರಿಗೆ ರಾಜಕೀಯದಲ್ಲಾಗಿರ್ಬೋದು ಅಥವಾ ವೈಯಕ್ತಿಕ ಕುಟುಂಬಕ್ಕಾಗಿರ್ಬೋದು ಹಾಗೂ ಭಗವಂತ ಹೆಚ್ಚಿನ ಶಕ್ತಿ ಕೊಡಲಿ. ಅವರ ಕುಟುಂಬ ಇದುವರೆಗೂ ನಾವೆಲ್ಲ ಇವತ್ತು ಇಂದಿರಾ ಗಾಂಧಿನ ಮರೆಯಂಗೇ ಇಲ್ಲ. ಇವತ್ತೇನಾದ್ರೂ ನಾವು ಈ ತಾಲೂಕಲ್ಲಿ ಈ ನಾವು ತಾಲೂಕು ಆಸ್ಪತ್ರೆ ಇವತ್ತೇನಾದ್ರೂ ನಾವೆಲ್ಲ ಚಿಕಿತ್ಸೆ ಪಡಿತಾ ಇದ್ದೀವಿ ಅಂತ ಕಂಡ್ರೆ ಅವತ್ತಿನ ನಮ್ಮ ಕಾಂಗ್ರೆಸ್ಸು ಮತ್ತು ನಮ್ಮ ಇಂದಿರಾ ಗಾಂಧಿ, ಅದೇ ರೀತಿ ನಮ್ಮ ನೆಹರು ಅವರು ಒಂದು ಕಂಡಂಥ ದೊಡ್ಡ ಕನಸುಗಳು, ಕಾರ್ಯಕ್ರಮಗಳು ಇವತ್ತು ತಾಲೂಕಲ್ಲಿ ದೊಡ್ಡ ದೊಡ್ಡ ಆಸ್ಪತ್ರೆಗಳಿರ್ಬೋದು. ಬಹುಶಃ ಇದು ನಮ್ಮ ಶ್ರೀಕಂಠಯ್ಯನವರ ಕಾಲದಲ್ಲಿ ಆದಂಥ ಒಂದು ಆಸ್ಪತ್ರೆ ಇದು. ಅದಾದ ನಂತರ ನಮ್ಮ ಹಂತ ಹಂತವಾಗಿ ಪ್ರೋಗ್ರೆಸ್ ಆಗ್ತಾ ಬಂದಿದೆ. ಇನ್ನು ಮುಂದಕ್ಕೂ ಕೂಡ ನಮ್ಮ ಪಕ್ಷದ ಒಂದು ಏನು siddaramaiah ನವರು ಮತ್ತು DK ಅವರ ನೇತೃತ್ವದಲ್ಲಿ ಈ ಆಸ್ಪತ್ರೆಗೆ ಮುಂದಕ್ಕೆ ಇನ್ನೊಂದು ಸ್ವಲ್ಪ ಹೆಚ್ಚು ರೋಗಿಗಳು ಅಡ್ಮಿಟ್ ಆಗಂಗೆ.